8 ವರ್ಷದಿಂದ ಇಲ್ಲಿಗೆ ಬರ್ತಿದ್ಯಾ? ಗಂಡ ಲೆಗ್ ಪೀಸ್ ತಿಂತಾರಂತೆ. ಸಂಜೆ ಆಗಿದೆ. ಬನ್ನಿ, ಯಾವ ಥರ ಬಂದೈತೆ, ಯಾವ ಥರ ಬುಕ್ ಮಾಡಿದ್ದೆ ಅಂತ ಹೇಳಿ ತೋರಿಸ್ತೀನಿ. ಹಾಯ್, ಹಲೋ, ನಮಸ್ಕಾರ. Welcome back my YouTube channel Bhagyasiddesh vlog. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ತುಂಬಾ ಚೆನ್ನಾಗಿದ್ದೀನಿ. ಇದು ಬೆಳಿಗ್ಗೆನೇ ವಿಡಿಯೋ ಮಾಡ್ತಿರೋದು. ಹೊರಗಡೆ ಹೋಗಬೇಕಾಗಿತ್ತು, ಹಂಗಾಗಿ ಬೇಗನೆ ಎದ್ದು ಸ್ನಾನ ಮಾಡಿ ನಾವು ಫ್ರೆಶ್ ಅಪ್ ಆಗಿ, ಮನೇಲಿ ತಿಂಡಿ ಮಾಡಿರಲಿಲ್ಲ ಅಂತ ಹೇಳಿ ಹೋಟೆಲ್ ತಿಂಡಿ ಮಾಡಿಕೊಂಡು ನಮ್ಮ ಹಸ್ಬೆಂಡ್ ಸೈಟಿಗೆ ಬಂದ್ವಿ. ಕೆಲಸ ಮಾಡೋದು ಅವ್ರು ಕಾರ್ಪೆಂಟರು, ಇಂಟೀರಿಯರ್ ಡಿಸೈನ್ ಎಲ್ಲ ಮಾಡ್ತಾರೆ. ಅದು ನೋಡೋಕೆ ಬಂದಿದ್ವಿ. ಅವ್ರು ಎಕ್ಸ್ಪ್ಲೈನ್, ಅವ್ರ ಕೆಲಸದವ್ರಿಗೆ ಎಕ್ಸ್ಪ್ಲೈನ್ ಮಾಡೋಕೆ ಬಂದಿದ್ದರು. ಹಂಗಾಗಿ ಅದನ್ನು ನೋಡೋಕೆ ಬಂದಿದ್ದೆ. ಅವರು ಬಾ ತೋರಿಸ್ತೀನಿ, ನಾನು ಹೇಗೆ ಕೆಲಸ ಮಾಡ್ತೀನಿ ಅಂತ ಹೇಳಿದರು. ಹಂಗಾಗಿ ಹೋಗಿ ವಿಸಿಟ್ ಮಾಡೋಣ ಹೇಗಿರುತ್ತೆ ಅಂತ ಹೇಳಿ ಹೋಗಿದ್ದೆ. ತುಂಬಾ ಚೆನ್ನಾಗಿತ್ತು ಅದು. ಡಿಸೈನ್ ಎಲ್ಲ ನೋಡಿಕೊಂಡು ಈ ಥರ ಬರುತ್ತೆ ಅಂತ ಹೇಳಿ, ನೋಡಿ ಇಲ್ಲಿ ಈ ಥರ ಸ್ಟಿಕ್ಕರ್ ಹಾಕಿದ್ದಾರೆ, ಈ ಥರ ಬರುತ್ತೆ ಅಂತ ಹೇಳಿ ಎಕ್ಸ್ಪ್ಲೈನ್ ಮಾಡಿ ಅದಕ್ಕೆ ಏನೇನು ಕೆಲಸ ಮಾಡಬೇಕು ಅಂತ ಹೇಳಿ ಎಲ್ಲ ಎಕ್ಸ್ಪ್ಲೈನ್ ಮಾಡ್ತಾಯಿದ್ರು ಅವರು. ನಾನು ನೋಡಿಕೊಂಡೆ, ತುಂಬಾ ಚೆನ್ನಾಗಿತ್ತು. ಅವರು ಎಕ್ಸ್ಪ್ಲೈನ್ ಮಾಡೋದೆಲ್ಲ ನೋಡಿದೆ. ಈ ಥರ ಈ ಥರ ಆದರೆ ಆ ಥರ ಬರುತ್ತೆ ಅಂತ ಹೇಳಿ ಮಾಡ್ತಿದ್ರು. ನಿಮಗೆ ಫುಲ್ ವಿಡಿಯೋ ಬೇಕು ಈ ಥರ ಇಂಟೀರಿಯರ್ ಡಿಸೈನ್ದು ಅಂತ ಹೇಳಿದ್ರೆ ಕಮೆಂಟ್ ಮಾಡಿ, ನಾನು ವಿಡಿಯೋ ಮಾಡ್ಕೊಂಬರ್ತೀನಿ. ತುಂಬಾ ಚೆನ್ನಾಗಿದೆ ಎಲ್ಲ ಡಿಸೈನು. ಈ ಥರ ಫುಲ್ ವರ್ಕ್ ಆದಮೇಲೆ ಅಲ್ಲಿ ಸ್ಟಿಕ್ಕರ್ ಅಂಟಿಸಿದಾರಲ್ಲ, ಫುಲ್ ಅದೇ ಥರ ಸೇಮ್ ಟು ಸೇಮ್ ಡಿಸೈನ್ ಬರುತ್ತೆ. ತುಂಬಾ ಚೆನ್ನಾಗಿರುತ್ತೆ. ನಾನಿದು ಹೋಗಿರೋದು ಆಲ್ಮೋಸ್ಟ್ ಒಂದು ಮೂರನೇ ಸರಿ ಅನಿಸುತ್ತೆ ಅವ್ರ ಜೊತೆ ಹೋಗಿರೋದು. ತುಂಬಾ ಚೆನ್ನಾಗಿ ಮಾಡ್ತಾರೆ ವರ್ಕು ಮಾತ್ರ, ಅಸ್ಸಾಮಾಗಿರುತ್ತೆ. ಅದು ನೋಡೋಕ್ಕೆ ಅಂತೂ ಸಖತ್ತಾಗಿರುತ್ತೆ. ಇದೆಲ್ಲ ಕೆಲಸ ಮುಗಿದ್ಮೇಲೆ ವೀಡಿಯೋ ಮಾಡಿ ಹಾಕ್ತೀನಿ, ನೋಡಿವ್ರಿ. ನಾನು ಮೇಲ್ಗಡೆ ಎಲ್ಲ ಹೋಗಿ ನೋಡಿಕೊಂಡು ನಾನು ವೀಡಿಯೋ ಮಾಡ್ಕೊಂಡು, ಇಲ್ಲಿ ನಮ್ಮ ಹಸ್ಬೆಂಡ್ ಬರ್ತಿದ್ದಾರೆ, ಮೇಲ್ಗಡೆ ಎಲ್ಲ ಎಕ್ಸ್ಪ್ಲೈನ್ ಮಾಡ್ಬಿಟ್ಟು ಬಂದರು. ಮತ್ತು ಇಲ್ಲಿ ಕೆಳಗಡೆ ಇವ್ರಿಗೆಲ್ಲ ಎಕ್ಸ್ಪ್ಲೈನ್ ಮಾಡೋಕ್ಕೆ ಅದು ಇಂಟೀರಿಯರ್ ಡಿಸೈನು ಬುಕ್ಕು ಅದು, ಈ ಥರ ನೋಡ್ಕೊಂಡು ಮಾಡಿ ಅಂತ ಹೇಳಿ ಯಾವ್ಯಾವ ಥರ ಬರುತ್ತೆ ಅಂತ ಹೇಳಿ ಎಕ್ಸ್ಪ್ಲೈನ್ ಮಾಡ್ತಾಯಿದ್ರು ನಮ್ಮ ಹಸ್ಬೆಂಡು. ನಾನು ಅದೆಲ್ಲ ನೋಡ್ಕೊಂಡು ವೀಡಿಯೋ ಮಾಡ್ತಿದ್ದೆ ಅಲ್ಲಿ. ನಮಸ್ಕಾರ. ಬೆಳಿಗ್ಗೆನೆ ನನಗೆ ಬೇಗ ಲೇಟ್ ಆಗಿರೋದ್ರಿಂದ ವೀಡಿಯೋ ಇದು ಮಾತಾಡೋಕ್ಕಾಗಲಿಲ್ಲ, ಜಾಸ್ತಿನೇ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಿಲ್ಲ. ಬೆಳಿಗ್ಗೆನೆ ಬೇಗ ಎದ್ದು ಫ್ರೆಶ್ ಅಪ್ ಆಗಿ ತಿಂಡಿ ಏನು ಮನೇಲೂ ಮಾಡಿರಲಿಲ್ಲ. ನಮ್ಮ ಹಸ್ಬೆಂಡ್ ಸೈಟ್ಗೆ ಹೋಗಬೇಕಾಗಿತ್ತು, ಇಲ್ಲೇ ನಮ್ಮ ಏರಿಯಾದಲ್ಲೇ ಇತ್ತು ಅಂತ ಹೇಳಿ ಕರ್ಕೊಂಡು ವಿಸಿಟ್ ಮಾಡಿಸಿದ್ರು. ತುಂಬಾ ಚೆನ್ನಾಗಿ ಎಲ್ಲ ಮಾಡ್ತಿದ್ರು. ಹಂಗಾಗಿ ನೋಡಬೇಕು ಅಂತ ತುಂಬ ದಿನದಿಂದ ಅಂತಿದ್ದೆ. ಅದಕ್ಕೆ ಸ್ಟಾರ್ಟಿಂಗೇ ಕರ್ಕೊಂಡೋಗಿದ್ರು, ಬಾ ತೋರಿಸ್ತೀನಿ, ಹಿಂಗೆಲ್ಲ ನಾವು ಮೇಂಟೈನ್ ಮಾಡ್ತೀವಿ ಮತ್ತು ಹಿಂಗೆಲ್ಲ ಕೆಲಸ ಮಾಡ್ತೀವಿ ಫಸ್ಟು ಸ್ಟಾರ್ಟಿಂಗ್ ಅಂತ. ಅದಾದಮೇಲೆ ಲಾಸ್ಟಲ್ಲಿ ಎಂಡಲ್ಲೂ ಕರ್ಕೊ ಹೋಗ್ತೀನಿ ಅಂತ ಹೇಳಿದ್ದಾರೆ, ನೋಡಬೇಕು ಹೋಗ್ತೀನಿ ಅಂತ. ಹಾಗೆ ಒಂದು ಸ್ವಲ್ಪ ಬ್ಯಾಂಕಲ್ಲಿ ಒಂದು ಸ್ವಲ್ಪ ಕೆಲಸ ಇತ್ತು, ನಂದು ATM ಹಾಳೋಗ್ಬಿಟ್ಟಿತ್ತು, ಹಾಗಾಗಿ ಮತ್ತೆ ಅಪ್ಲಿಕೇಶನ್ ಹಾಕಬೇಕಾಗಿತ್ತು ಅಂತ ಹೇಳಿ ಈಸ್ಕೊಂಡು ಬರೋಕ್ಕೆ ಹೋಗಿದ್ವಿ. ಹಂಗೆ ಅಪ್ಲಿಕೇಶನ್ ಹಾಕಿ ಇಸ್ಕೊಂಡು ಅಲ್ಲೇ ಕೊಟ್ಟರು, ಏನಿಲ್ಲ. ಅದಾದಮೇಲೆ ಹೋಗಿ ಊಟ ಮಾಡಿಕೊಂಡು ಮತ್ತು ಮನೆಗೆ ಬಂದ್ವಿ. ಪಾರ್ಸಲ್ ಬಂದಿತ್ತು. ಏನು ಪಾರ್ಸಲ್ ಅಂತ ಬನ್ನಿ ತೋರಿಸ್ತೀನಿ. ಬನ್ನಿ, ಯಾವ ಥರ ಬಂದೈತೆ, ಯಾವ ಥರ ಬುಕ್ ಮಾಡಿದ್ದೆ ಅಂತ ಹೇಳಿ ತೋರಿಸ್ತೀನಿ. ಓಪನ್ ಮಾಡಿ ಹೋಗಿದ್ದೆ ಅಷ್ಟೇ, ಬಟ್ ತೆಗ್ದಿರಲಿಲ್ಲ ನಾನು. ನಾಲ್ಕು ಚಿಕ್ಕವು ಬಂದಿದ್ವು ಬಾಕ್ಸು. 1 kg ಅವು ಬುಕ್ ಮಾಡಿದ್ದೆ. ಕ್ವಾಲಿಟಿ ವೈಸ್ ಮಾತ್ರ ಸೂಪರಾಗಿದೆ, ಏನು ಮಾತಾಡೋಂಗೆ ಇಲ್ಲ, ಅಷ್ಟು ಚೆನ್ನಾಗಿದೆ. ಇಲ್ಲಿ ನೋಡಿ, ಸೂಪರಾಗೈತೆ. ಮತ್ತು ಕ್ವಾಲಿಟಿ ವೈಸು ಗೊತ್ತಾಗುತ್ತೆ ನಮಗೆ ಬೇಗ ಏನು ಐಟಮ್ಸ್ ಮಡಗಿದೆ ಏನು ಅಂತ ಗೊತ್ತಾಗುತ್ತೆ, ಆ ರೀತಿ ಇದೆ. ಇದು ಒಳಗಡೆ ಕವರ್ ಅಷ್ಟೇ. ತುಂಬಾ ಚೆನ್ನಾಗಿದೆ. ಫಸ್ಟ್ ಒಂದು ಸೆಟ್ ಬುಕ್ ಮಾಡಿದ್ದೆ, ಅದು ಸಾಕಾಗಿಲ್ಲ ಅಂತ ಮತ್ತೆ ಬುಕ್ ಮಾಡಿದ್ದೆ. ತುಂಬಾ ಚೆನ್ನಾಗಿದೆ ಬಾಕ್ಸು, ವರ್ತ್ ಅನ್ನಿಸ್ತು ನಮಗೆ ಅಮೌಂಟಿಗೆ, ತುಂಬಾ ಚೆನ್ನಾಗಿದೆ. ಇದು ರೋಸಾ ಹೂವು ರಾತ್ರಿ ನಮ್ಮ ಹಸ್ಬೆಂಡ್ ಪ್ರಪೋಸ್ ಡೇಗೆ ಅಂತ ಹೇಳಿ ನಮಗೆ ರೋಸಾ ಹೂವು ತಂದು ಕೊಟ್ಟಿದ್ರು, ಗುಲಾಬಿ ಹೂವು. ವೀಡಿಯೋ ಮಾಡ್ತೀನಿ ಅಂದೆ, ಬಟ್ ಬೇಡ ನನಗೆ ಮಾಡಬೇಡ ಅಂತ ಹೇಳಿದ್ರು. ಹಂಗಾಗಿ ರಾತ್ರಿ ಏನು ವೀಡಿಯೋ ಮಾಡಲಿಲ್ಲ. ಇವಾಗ ಜಸ್ಟ್ ನಿಮಗೆ ತೋರಿಸ್ತಾ ಇದ್ದೀನಿ. ಸುಮ್ಮನೆ ಇಟ್ಟಿದ್ದೆ ನಾನೇ, ಚೆನ್ನಾಗಿರಲಿ ಐತಲ್ಲ ಅಂತ ಹೇಳಿ. ಲಿಂಕ್ ಬೇಕು ಅಂದರೆ ಲಿಂಕ್ ಅಂತ ಹೇಳಿ ಕಮೆಂಟ್ ಮಾಡಿ, ನಾನು ನಿಮಗೆ ಕಳಿಸ್ಕೊಡ್ತೀನಿ. ನಾನು ಬಾಕ್ಸ್ಗಳು ಬುಕ್ ಮಾಡಿದ್ದೆ. ನಾನು ಡ್ರೈ ಫ್ರೂಟ್ಸ್ ತಂದಿದ್ದೆ, ಹಂಗಾಗಿ ಈ ಇಡೋಕ್ಕೆ ಬಾಕ್ಸ್ಗಳೇ ಇರಲಿಲ್ಲ, ಹಂಗಾಗಿ ಬುಕ್ ಮಾಡಿದ್ದೆ. ಹಾಯ್, ಏನು ರೆಡಿ ಆಗಿಬಿಟ್ಟು ವಿಡಿಯೋ ಮಾಡ್ತಾವಳೆ ಅಂತ ನೋಡ್ತಿದ್ದೀರಾ? ಇದು ನಾನು ಸಂಜೆ 5 ಗಂಟೆಯಿಂದ 6:30ವರೆಗೂ ಪಾರ್ಕ್ ಹೋಗಿ ವಾಕಿಂಗ್ ಹೋಗ್ತೀನಿ. ಬೆಳಗ್ಗೆ ಹೋಗೋಕ್ಕಾಗಲ್ಲ, ನಾನು ಏಳೋದೇ ಲೇಟು. ಅಂಥದ್ರಲ್ಲಿ ಅವ್ರಿಗೆ ತಿಂಡಿ ಮಾಡಿ ಅವ್ರಿಗೂ ಕೊಟ್ಟು ಕಳಿಸಿ ಅವ್ರ ಟೈಮಾಗಿ ಬಿಸಿಲೇ ಆಗಿಬಿಡುತ್ತೆ. ಹಂಗಾಗಿ ಬೆಳಗ್ಗೆ ಟೈಮ್ ಹೋಗಲ್ಲ. ಸಂಜೆ 5ಯಿಂದ 6:30ವರೆಗೂ ಹೋಗಿ ವಾಕ್ ಮಾಡ್ಕೊ ಬರ್ತೀನಿ. ಬನ್ನಿ, ಯಾವ ಥರ ವಾಕ್ ಮಾಡ್ತೀನಿ, ಎಲ್ಲಿ ಏನು ಅಂತ ತೋರಿಸ್ತೀನಿ. ಇದು ಪಾರ್ಕ್ ಬಂದು ನಮ್ಮ ಮನೆಯಿಂದ 100 ಮೀಟರ್ ಆಗುತ್ತೆ. ನಡ್ಕೊಂಡೇ ಹೋಗ್ತೀನಿ. ನಮ್ಮ ಹಸ್ಬೆಂಡ್ ಇದ್ದರೆ ಬಿಟ್ಕೊಡ್ತಾರೆ, ಜಾಸ್ತಿ ಏನು ಇರಲ್ಲ. ಆಫ್ಟರ್ ಲಾಂಗ್ ಟೈಮ್ ಅಷ್ಟೇ ಅವರು ಸಿಗೋದು, ಇಲ್ಲಾಂದರೆ ನಾನೇ ಸಂಜೆ ಟೈಮ್ ನಡ್ಕೊಂಡು ಹೋಗ್ತೀನಿ. ಎಂಟ್ರೆನ್ಸ್ ಒಳಗಡೆ ಹೋಗಿ ಚಿಕ್ಕ ಮಕ್ಳಿಗೆ ಆಟ ಆಡೋಕ್ಕೆ ಅಂತ ಹೇಳಿ ಫ್ರಂಟಲ್ಲಿ ಇಟ್ಟಿದ್ದಾರೆ. ತುಂಬಾ ಮಕ್ಕಳು ಮತ್ತು ಅಜ್ಜಿ ತಾತಂದಿರು ಮೊಮ್ಮಕ್ಕಳು ಕರ್ಕೊಬಂದಲ್ಲಿ ಕೂತ್ಕೊಳ್ಳೋಕ್ಕೆ ಅಂತ ಹೇಳಿ ಇದಿದೆ. ತುಂಬಾ ಚೆನ್ನಾಗಿದೆ ಫೆಸಿಲಿಟಿ ಮಾತ್ರ. ಗ್ರೀನರಿಯ ಪಾರ್ಕ್ ತುಂಬ ಗ್ರೀನರಿ ತುಂಬಾ ಚೆನ್ನಾಗಿದೆ. ನಾನು ಅದು ರೌಂಡ್ ಒಂದು 5-6 ರೌಂಡ್ ಬರ್ತೀನಿ. ಅದಾದಮೇಲೆ ಎಕ್ಸಸೈಸ್ ಮಾಡೋಕ್ಕಂತೆಲ್ಲ ಇದೆ, ಎಕ್ಸಸೈಸ್ ಮಾಡ್ತೀನಿ.
ತುಂಬಾ ಜನ ಬರ್ತಾರೆ ಮಾತ್ರ, ಸಿಕ್ಕಾಬಟ್ಟೆ ಜನ ಅಂತೂ. ಗ್ರೀನರಿ ಸೂಪರಾಗೈತೆ. ಪಾರ್ಕ್ ಮೇಂಟೆನೆನ್ಸ್ ಅಂತೂ ಸಖತ್ತಾಗಿ ಮಾಡಿದ್ದಾರೆ. ಅದಕ್ಕೆ ಫಸ್ಟು ಒಂದು ಸ್ವಲ್ಪ ಎಲ್ಲ ಇದಾಗ್ಬಿಟ್ಟಿತ್ತು, ಇವಾಗ ಇನ್ನೂ ಚೆನ್ನಾಗಿ ಮಾಡಿಬಿಟ್ಟಿದ್ದಾರೆ. ಎಲ್ಲ ಗಿಡಗಳೆಲ್ಲ ಒಣಗೋಗ್ಬಿಟ್ಟಿದ್ವಿ, ಅದು ಒಣಗೋಗ್ಬಿಟ್ಟಿತ್ತು. ಅವಾಗ ಬೋರೆ ಮತ್ತೆ ತೆಗ್ಸಿ ಮತ್ತೆ ಚೆನ್ನಾಗಿರೋ ಗಿಡಗಳೆಲ್ಲ ನೆಟ್ಟು ಮರಗಳಿದ್ದಾವೆ. ಸಂಪಿಗೆ ಗಿಡಗಳು ತುಂಬ ಅಂತೂ ಜಾಸ್ತಿ ಇದೆ ಮರ, ಅದು ಸಂಪಿಗೆ ಮರ ತುಂಬಾ ಗಿಡಗಳಿದ್ದಾವೆ. ತುಂಬಾ ಸಖತ್ತಾಗಿದೆ ಪಾರ್ಕ್ ಅಂತೂ. ಹೆವಿ ತುಂಬ ಜನ ಏರಿಯಾ ಸುತ್ತಮುತ್ತ ಎಲ್ಲ ಜಾಸ್ತಿ ಜನ ಇಲ್ಲಿಗೆ ಬರ್ತಾರೆ. ಮತ್ತು ಇಲ್ಲಿ ಯೋಗ ಕ್ಲಾಸು ನಡೆಸ್ತಾರೆ. ಇಲ್ಲಿದೆ ಒಂದು, ಇಲ್ಲಿ ಕಾಣಿಸ್ತಿದ್ದಲ್ಲಿ ಯೋಗ ಕ್ಲಾಸು ನಡೆಸ್ತಾರೆ. ತುಂಬ ಜನ ಅಜ್ಜಿ ತಾತಂದಿರು ಎಲ್ಲ ಆಲ್ಮೋಸ್ಟ್ ತುಂಬ ಜನ ಬಂದು ಇಲ್ಲಿ ಮೀಟಿಂಗ್ಗಳು ಮಾಡ್ತಾರೆ. ತುಂಬ ಜನ ಅಜ್ಜಿ ತಾತಂದಿರೇ ಬರೋದು ಜಾಸ್ತಿ. ಅಜ್ಜಿಯಂದಿರು ಒಂದು ಗ್ರೂಪು, ತಾತಂದಿರು ಒಂದು ಗ್ರೂಪು, ಆಂಟಿಯವರು ಆ ಥರ ಎಲ್ಲದವರು ಬರ್ತಾರೆ. ಎಲ್ಲ ವಾಕಿಂಗು ಸಂಜೆ 6 ಗಂಟೆ ಅಂತೂ ಆಗಿಬಿಟ್ರೆ ಫುಲ್ಲಲ್ಲಿ ಕಾಲಿಡೋಕ್ಕೂ ಜಾಗ ಇರಲ್ಲ, ಅಷ್ಟೊಂದು ಜನ ಇಲ್ಲಿ. ನಾನು ಹಿಂದೆ ಬಂದಿರೋದು ಇಲ್ಲಿ. ಇಲ್ಲೇ ವಾಕ್ ಮಾಡೋದು, ಸೈಕ್ಲಿಂಗು, ಎಕ್ಸಸೈಸ್ ಪ್ರತಿಯೊಂದು ಚೆನ್ನಾಗಿದೆ. ಮೇಂಟೆನೆನ್ಸು ಚೆನ್ನಾಗಿ ಮಾಡಿದ್ದಾರೆ. ತುಂಬ ವರ್ಷದಿಂದ ನಾನು ಬರ್ತೀನಿ, ಅಂದರೆ ಕಂಟಿನ್ಯೂ ಆಗಿ ಬರಲ್ಲ, ಅವಾಗವಾಗ ಬರ್ತೀನಿ. ಇವಾಗ ಕಂಟಿನ್ಯೂ ಇಂದ ಹೋಗ್ತಾ ಇದ್ದೀನಿ. ಇವಾಗ ಇಲ್ಲಿ ಕೆಂಪೇಗೌಡರದ್ದು ಸ್ಟ್ಯಾಚುನೂ ಇಲ್ಲಿ ಹಾಕಿದ್ದಾರೆ, ತುಂಬಾ ಚೆನ್ನಾಗಿದೆ. ಮತ್ತು ಸಾಂಗು ಕೂಡ ಇವಾಗ ಒಂದು ಅಪ್ಡೇಟು ಹೊಸದು, ನನಗೆ ಗೊತ್ತಿರಲಿಲ್ಲ. ತುಂಬ ಲಾಂಗ್ ಆದಮೇಲೆ ಹೋಗಿದ್ದಾಗ ನೋಡಿದ್ದು ನಾನು. ಇವಾಗ ಹಾಕಿರೋದು, ಫಸ್ಟ್ ಏನು ಹಾಕಿರಲಿಲ್ಲ. FM ಕೂಡ ಬರುತ್ತೆ ಇವಾಗ ಪಾರ್ಕಲ್ಲಿ. ಅಲ್ಲಿ ಕಂಬ ಇದೆಯಲ್ವಾ, ಅದು ಕಂಬಕ್ಕೆ FMದು ಇಲ್ಲಿ ಈ ಥರ ಹಾಕಿದ್ದಾರೆ. ಎಲ್ಲ ಕಂಬಕ್ಕೂ ಹಾಕಿದ್ದಾರೆ. FM any time ಆಡುತ್ತೆ, ಬೇಜಾರಂತೂ ಆಗೋದೇ ಇಲ್ಲ. ಪಾರ್ಕ್ ಹೋದರೆ ಮಾತ್ರ ತುಂಬಾ ಚೆನ್ನಾಗಿದೆ. ಕನ್ನಡ ಸಾಂಗ್ಗಳೇ ತುಂಬ ಬರೋದು. FM ಕೇಳೋಕ್ಕೆ ಯಾರೂ ಕೇಳೋಲ್ಲ, ಎಲ್ಲ ಮೊಬೈಲ್ ನೋಡ್ತಾರೆ. ಈಗ ಈಗಿನ ಜನ್ರೇಷನಲ್ಲಿ ಯಾರೂ FM ಕೇಳಲ್ಲ. ಬಟ್ FM ಅಲ್ಲಿ ಎಲ್ಲ ತಾತ ಅಜ್ಜಿ ಅಂದಿರು ಬರ್ತಾರಲ್ವ, ನಮಗೂ ಮೊಬೈಲ್ ನೋಡೋದು ಬೇಡ, FMದು ಸಾಂಗ್ ಅವ್ರು ಮಾತಾಡೋದು ಅದನ್ನು ಕೇಳೋದು, ಏನಾರು ಹೊಸ ವಿಚಾರಗಳು ಎಲ್ಲ ತಿಳ್ಕೊಬೋದು. ತುಂಬಾ ಚೆನ್ನಾಗಿರುತ್ತೆ ಮಾತ್ರ, ಫೆಸಿಲಿಟಿ ಮಾತ್ರ ಸಖತ್ತಾಗೈತೆ. ಸಾಂಗ್ಗಳು ಹಾಗೇನೆ ಬರ್ತವೆ. ನಾನು ಹಾಗೆ ವಾಕ್ ಮಾಡಿ ಫುಲ್ ಸುಸ್ತಾಗ್ಬಿಟ್ಟಿದ್ದೆ. 6 ರೌಂಡ್ ಬಂದು ಲಾಸ್ಟಲ್ಲಿ ಒಂದು ಸ್ವಲ್ಪ ವೀಡಿಯೋ ಮಾಡ್ಕೊಳ್ಳೋದು ಅಂತ ಹೇಳಿ ವೀಡಿಯೋ ಮಾಡ್ಕೊಂಡೆ. ನೋಡಿ, ರೋಡ್ ಮಾತ್ರ ಅಷ್ಟೇ ಕ್ಲೀನಾಗಿ ಇಟ್ಕೊಂಡಿದ್ದಾರೆ. ನೋಡಿ, ಇಲ್ಲೆಲ್ಲ ಸಖತ್ತಾಗಿ ಮರಗಳು, ಗಿಡ, ಫೋಟೋಶೂಟ್ಗಂತೂ ತುಂಬ ಚೆನ್ನಾಗಿದೆ. ಬಟ್ ಜಾಸ್ತಿ ಯಾರು ಒಳಗಡೆ ಕಳಿಸಲ್ಲ, ಜಸ್ಟ್ ಇದು ರೋಡು. ನಾನೆಲ್ಲ ವಾಕ್ 6 ರೌಂಡ್ ಎಲ್ಲ ಮುಗಿಸಿ ಸೈಕ್ಲಿಂಗ್ ಮಾಡೋದ ಅಂತ ಹೇಳಿ ಸೈಕ್ಲಿಂಗ್ ಮಾಡೋಕ್ಕಂತ ಹೇಳಿ ಬಂದಿದ್ದೆ ಇಲ್ಲಿ. ಹಾಗೆ ಒಂದು ಕ್ಲಿಪ್ ತಗೊಳ್ಳೋದ ಅಂತ ಹೇಳಿ ತಗೊಂಡೆ. ತುಂಬಾ ಚೆನ್ನಾಗಿತ್ತು. 6:30 ಸಂಜೆ ಆಗಿತ್ತು. ವಾಕೆಲ್ಲ ಮುಗಿಸಿ, ಸೈಕ್ಲಿಂಗು ಎಕ್ಸಸೈಸ್ ಎಲ್ಲ ಮುಗಿಸಿ ಮನೆಗೆ ಹೊರಡೋದ ಅಂತ ಹೇಳಿ ಹೊರಟೆ. ಇಲ್ಲಿ ಸಂಜೆ ಆಗಿದೆ. ಸಂಜೆ 7 ಗಂಟೆ ಆದ್ರೂ ಇಲ್ಲೇ ಇರ್ತಾರೆ. ಬೆಳಗ್ಗೆ ಒಂದು 3 ಗಂಟೆಯಿಂದ 9 ಗಂಟೆ ಗಂಟೆ ಓಪನ್ ಇರುತ್ತೆ. ಬೆಳಗಿನ ಜಾವ 3 ಗಂಟೆಗೆ ಓಪನ್ ಮಾಡಿದ್ರೆ ಒಂದು 9-10 ಗಂಟೆಗೆ. ಸಂಜೆ ಮತ್ತೆ 4 ಗಂಟೆಯಿಂದ ಓಪನ್ ಮಾಡ್ತಾರೆ. ಮಧ್ಯಾಹ್ನ ಟೈಮೆಲ್ಲ ಓಪನ್ ಇರಲ್ಲ. ಮತ್ತು ನಾನು ಅಲ್ಲಿಂದ ಬಂದು ಎಳ್ನೀರು ಕುಡಿಯೋದೆ ಅಂತ ಹೇಳಿ ಎಳ್ನೀರು ಕುಡ್ಕೊಂಡು ಮನೆಗೆ ಬಂದ್ವಿ.
ಗಂಡ ಲೆಗ್ ಪೀಸ್ ತಿಂತಾರಂತೆ.
ಇವಾಗ ಮಂಗಳೂರು ಕಬಾಬ್ ಅಲ್ವಾ ಅದು ನೇಮ್? ಬೆಂಗಳೂರಲ್ಲೇ ಆಲ್ಮೋಸ್ಟ್ ವಿಜಯನಗರದಲ್ಲಿ ಯಾವಾಗಲೂ ಕಬಾಬ್ ತಿನ್ನಕ್ಕೆ ಹೋಗೋದೇ ಅಲ್ಲಿ. ಸಕ್ಕದಾಗಿರುತ್ತೆ. ಪೀಸ್ ಮಾತ್ರ ಒಂದೊಂದು ಹಂಗೆ ಇರ್ತವೆ. ಅಂಗಡಿ ನೇಮ್ ಬಂದು ಮಂಗಳೂರು ಕಬಾಬ್ ಅಂತ. ನಾವು ಯಾವಾಗಲೂ ಅಲ್ಲೇ ಹೋಗೋದು. ಟೇಸ್ಟ್ ಮಾತ್ರ ಸೂಪರ್ ವೈಸ್ ಸಖತ್ತಾಗಿರುತ್ತದೆ. ಮತ್ತು ಅಲ್ಲಿ ತುಂಬ ಜನ ಇರ್ತಾರೆ. ನಾವು ನಮ್ಮ ಹಸ್ಬೆಂಡು ಆಲ್ಮೋಸ್ಟ್ ಅವರು 8 ವರ್ಷದಿಂದ ಹೋಗ್ತಾರೆ, ನಾನು 4 ವರ್ಷದಿಂದ ಹೋಗ್ತಿದ್ದೀನಿ. ಇಲ್ಲಿ ಎಷ್ಟು ಜನ ಇದ್ದಾರೆ ಅಂತಂದರೆ ನಾನು ಒಳಗಡೆ ಹೋಗ್ತಿರ್ಲಿಲ್ಲ, ನಮ್ಮ ಗಾಡಿ ಹತ್ರ ನಿಂತಿರ್ತಿದ್ದೆ. ನಮ್ಮ ಹಸ್ಬೆಂಡ್ ಹೋಗಿ ತಗೊಂಬರ್ತಿದ್ರು. ಬಟ್ ನಾನು ಇವತ್ತು ವೀಡಿಯೋ ಮಾಡೋಕ್ಕೆ ಸಲುವಾಗಿ ಒಳಗಡೆ ಹೋಗಿದ್ದೆ. ಆಲ್ಮೋಸ್ಟ್ ಎಲ್ಲ ಬಾಯ್ಸೇ. ಎಷ್ಟು ಜನ ಅಂದರೆ ಅಲ್ಲಿ ಬೇಯಿಸ್ತಾ ಇರ್ತಾರೆ, ಈ ಕಡೆ ಕೊಡ್ತಾ ಇರ್ತಾರೆ. ಎಷ್ಟು ಬಿಸಿ ಬಿಸಿ ಅಂದರೆ ಅದನ್ನು ಮುಟ್ಟೋಕ್ಕಾಗಲ್ಲ, ಅಷ್ಟೊಂದು ಬಿಸಿ. ಅಲ್ಲೇ ಆನ್ the spot ಕೊಡ್ತಾರೆ. ತುಂಬಾ ಟೇಸ್ಟ್ ಸಖತ್ತಾಗಿರುತ್ತೆ. ನಮ್ಮ ಹಸ್ಬೆಂಡು ಹೋಗಿ ಕಬಾಬ್ ತರಕ್ಕಂತ ಹೋದರು. ನಾನು ಶೇರ್ಮ ತಗೊಳ್ಳೋದು ಅಂತ ಹೇಳಿ ಬಂದ್ವಿ. ಉದ್ದ ಫಸ್ಟ್ ಕೊಡ್ತಿದ್ರು, ಇವಾಗ ಚಿಕ್ಕ ಚಿಕ್ಕದು ಕೊಡ್ತಿದ್ರು. ಅದಕ್ಕೆ ನಮ್ಮ ಹಸ್ಬೆಂಡಿಗೆ ಹೇಳಿದೆ, ತಿಂದಿರಲಿಲ್ಲ ನಾನು ಒಂದು ಸ್ವಲ್ಪ ದಿನ, ತುಂಬಾ ದಿನ ಆಗ್ಬಿಟ್ಟಿತ್ತು. ನಮ್ಮ ಹಸ್ಬೆಂಡ್ಗೆ ಹೋಗಿ ಚಿಕ್ಕದು ಕೊಟ್ಟವ್ರೆ ಅಂತ ಹೇಳಿ, ಅವ್ರು ಕಬಾಬ್ಗೆ ಖಾರ ಹಾಕೋತಾ ಇದ್ರು, ಚಿಕ್ಕದು ಕೊಟ್ಟವ್ರೆ ಅಂತ ಹೇಳಿ ಹೋಗಿ ಹೇಳ್ತಿದ್ದೆ. ಅವಾಗ ಅವರು ಅದೇ ಬರೋದು ಬಾ ಅಂತ ಹೇಳಿ ಕರ್ಕೊಂಬಂದರು. ಇಲ್ಲಿ ನಾವು ಹೊರ್ಗಡೆನೇ ಹೇಳಿ ಅಲ್ಲೇ ನಿಂತ್ಕೊಂಡು ತಿಂದ್ಕೊಂಡು ಹೊರ್ಗಡೆ ಬಂದ್ವಿ. ಟಿಶ್ಯೂ ಇಸ್ಕೊಂಬಂದು ಕೈ ಮತ್ತೆ ಮನೆಗೆ ಹೊರಟು ಬಂದ್ವಿ. ಮಚ್ಚ, ಇಲ್ಲಿಗೆ ನೀನು ಎಷ್ಟು ವರ್ಷದಿಂದ ಬರ್ತಾ ಇರೋದು ಹೇಳು?
ಅಣ್ಣ ಇಲ್ಲಿ ಮನೆ ಮಾಡಿದ ಇಲ್ಲಿ.
ಎಷ್ಟು ವರ್ಷ ಆಯ್ತು?
ಆಯ್ತು, ನಿನ್ನೆ ಕರ್ಕ ಮದುವೆ ಆಗಿ ಎಷ್ಟು ವರ್ಷ ಆಗದಂದ್ರೆ ಒಂದು ಹಾ, 4 ವರ್ಷ ಮದುವೆ ಆಗತ್ತೆ.
4 ವರ್ಷ.
ಆಗತ್ತೆ.
4 ವರ್ಷದಿಂದ ಇಲ್ಲಿಗೆ ಬರ್ತಾವಿ. ಇನ್ 4 ವರ್ಷ.
ಅದೇ 4 ವರ್ಷ ಹಿಂದಕ್ಕೆ ಹಾಕು.
8 ವರ್ಷದಿಂದ ಇಲ್ಲಿಗೆ ಬರ್ತಿದ್ಯಾ?
8 ವರ್ಷ ಆಗತ್ತೆ.
8 ವರ್ಷದಿಂದ ನಾವು ಅಲ್ಲ, ನಾನು 4 ವರ್ಷದಿಂದ ನನ್ನ ಗಂಡ.
ಅದೇ ಅವನು ಅದೇ ಜಾಗದಲ್ಲಿ ಅಂದ್ರೆ ನಾವು ಅದೇ ಜಾಗ ಚೇಂಜ್ ಆಯ್ತು.
ಜಾಗದಲ್ಲಿವಿ. ಜಾಗದಲ್ಲಿಲ್ಲ, ಮನೆಗಳು ಚೇಂಜ್ ಆಯ್ತವೆ, ಏರಿಯಾ ಮಾತ್ರ ಒಂದೇ.
ಒಂದೇ ಇದೆ.
ಟೇಸ್ಟ್ ಮಾತ್ರ ಸೂಪರ್ ಆಗಿರುತ್ತೆ ಮಾತ್ರ. ಯಾವುದು ಬಿರಿಯಾನಿ ಸಿಗುತ್ತೆ, leg piece, kebab, chicken chops, chilli chicken, everything. ಬರೀ ಚಿಕನ್ ಐಟಮ್ಸ್, ರೈಸ್ ಐಟಮ್ ಮಾತ್ರ ಬಿರಿಯಾನಿ ಒಂದು ಅಷ್ಟೇ ಅಲ್ವಾ?
ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರಿನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಹೇಗಿತ್ತು ವಿಡಿಯೋ ಅಂತ ಹೇಳಿ ಕಮೆಂಟ್ ಮಾಡಿ. ಮತ್ತು ಯಾವ ಥರ ವಿಡಿಯೋ ಮಾಡಬೇಕು ಅಂತ ಹೇಳಿ ಕಮೆಂಟ್ ಮಾಡಿ. ನಾನು ಆದಷ್ಟು ಟ್ರೈ ಮಾಡ್ತೀನಿ ಯಾವ ಥರ ಮಾಡೋದು ಅಂತ ಹೇಳಿ ನಾನು ವಿಡಿಯೋ ಮಾಡ್ತೀನಿ.